Hi friends, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ದಿವಸ ಆದಮೇಲೆ ಹಾಡು ಹಾಡ್ತಾ ಇದ್ದೀನಿ ನೋಡಿ, ಹೇಗೆ ಹಾಡಿದ್ದೀನಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಂಡ್ಬಿಡಿ. ಮತ್ತು ನಾನು ತುಂಬ ದಿವಸ ಆದಮೇಲೆ ಸಾಂಗ್ ಹಾಕ್ತಾಯಿದ್ದೀನಿ, ಸಾಂಗ್ ಹೇಗೆ ಬಂದಿದೆ ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ಹಾಡು ಚೆನ್ನಾಗಿದೆ, ನನಗೂ ಇಷ್ಟ ಆಗಿದೆ. ಅರುಣರಾಗ ಫಿಲ್ಮಿಂದ ತೊಗೊಂಡಿದ್ದೀನಿ. ಅನಂತ್ನಾಗ್ ಮತ್ತು ಗೀತಾ ಅಭಿನಯ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಸಾಂಗು. ಚಿತ್ರ ಅರುಣರಾಗ, ಸಾಹಿತ್ಯ ದೊಡ್ಡ ರಂಗೇಗೌಡರು ಮಾಡಿದ್ದಾರೆ, ಮತ್ತು ಸಂಗೀತ ಎಂ ರಂಗರಾಜು ಅವರು ಇದ್ದಾರೆ. ಹಾಡು ಹಾಡಿದವರು ಗಾಯಕರಂದರೆ ಯೇಸುದಾಸ್ ಅವರು ಮತ್ತು ಚಿತ್ರ ಅವರು ಚೆನ್ನಾಗಿ ಹಾಡು ಹಾಡಿದ್ದಾರೆ. ಮತ್ತು ಚಿತ್ರನೂ 1986ರಲ್ಲಿ ಬಿಡುಗಡೆಯಾಗಿದೆ. ಹಾಡು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗಿದೆ. ಹಾಗಾಗಿ ನಾನು ಹಾಡು ಹಾಡ್ತಾಯಿದ್ದೀನಿ ನೋಡಿ, ಕೇಳಿ ಹೇಗಿದೆ ಅಂತ. ನನಗೆ ಟ್ರೈ ಮಾಡ್ತೀನಿ, ಹೇಗೆ ಬರುತ್ತೆ ಹಾಗೆ ಹಾಡು ಹಾಡ್ತೀನಿ ನೋಡಿ. ಚೆನ್ನಾಗಿದೆ ಸಾಂಗು, ಮತ್ತು ನನಗೆ ಇಷ್ಟವೂ ಇದೆ ತುಂಬ. ಸ್ಟೋರಿನೂ ತುಂಬ ಚೆನ್ನಾಗಿದೆ ಮೂವಿಯಲ್ಲಿ, ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು. ಟ್ರೈ ಮಾಡ್ತೀನಿ, ಅವ್ರ ಥರ ನಮ್ಗೆ ಹಾಡೋಕ್ಕೆ ಬರೋದಿಲ್ಲ, ಬಟ್ ಆದರೂ ಟ್ರೈ ಮಾಡ್ತೀನಿ ಹೇಗಂತ ನೋಡಿ. ಮತ್ತು ಲೈಕ್ ಕೊಡಿ. ಮತ್ತು ಹೇಗೆ ಹಾಡಿದ್ದೀನಿ ಅಂತ ನೋಡಿ. ಇವಾಗ ಹಾಡ್ತೀನಿ ಹಾಡು. ಅಷ್ಟು ರಾಗಬದ್ಧವಾಗಿ ಹಾಡೋಕ್ಕೆ ಬರೋದಿಲ್ಲ, ಬಟ್ ಆದರೂ ನಾವು ಟ್ರೈ ಮಾಡ್ತೀವಿ. ಹಾಡು ಹೇಗಿದೆ ಅಂತ ನೋಡಿ. ನಾನೊಂದು ತೀರ ನೀನೊಂದು ತೀರ, ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ. ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ. ಹೂವು ಚೆಲುವಾಗಿ ಅರಳಿ ದುಂಬಿ ಸೆಳೆಯೋದು ಸಹಜ, ಹೆಣ್ಣು ಸೊಗಸಾಗಿ ಬೆಳೆದು ಗಂಡ ಬಯಸೋದು ಸಹಜ. ಹೀಗೇಕೆ ನಿನಗೆ ಏಕಾಂಗಿ ಬದುಕು, ಹೀಗೇಕೆ ನಿನಗೆ ಏಕಾಂಗಿ ಬದುಕು, ಸಂಗಾತಿ ಇಲ್ಲದೆ ಬಾಳೆಲ್ಲ ಬರಿದು. ನಾನೊಂದು ತೀರ ನೀನೊಂದು ತೀರ, ನಾನೊಂದು ತೀರ ನೀನೊಂದು ತೀರ. ಭೂಮಿ ಆಕಾಶ ಸೇರಿ ಕಲೆತು ಕೂಡೋದು ಉಂಟೆ, ಕಡಲು ತಾನಾಗಿ ಹರಿದು ನದಿಗೆ ಸೇರೋದು ಉಂಟೆ. ಚೂರಾದ ಹೃದಯ ಮತ್ತೊಮ್ಮೆ ಮುಡಿದು, ಚೂರಾದ ಹೃದಯ ಮತ್ತೊಮ್ಮೆ ಮುಡಿದು, ಜೀವಂತ ಬದುಕಿ ಸಂಬಂಧ ತರದು. ನಾನೊಂದು ತೀರ ನೀನೊಂದು ತೀರ, ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ. ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ.
ಹೇಗಿದೆ ಅಂತ ಹೇಳಿ ಹಾಡು. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much. ಹಾಡನ್ನು ಕೇಳಿ, ಸ್ಕಿಪ್ ಮಾಡಬೇಡಿ.